ಸಾಹಸ ಸಿಂಹ ಸಾಹಸ ಸಿಂಹ ನೆಕ್ಕಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ. ಇವನಿದ್ದ ಕಡೆಯಲ್ಲೆಲ್ಲ ಘೋರ ಸಿಂಹ ಗರ್ಜನೆ, ಅದು ಯಾರು ಬಂದರು ಕೊನೆಯಾಗದು ಸಿಂಹ ಗರ್ಜನೆ. ಸಾಹಸ ಸಿಂಹ ಸಾಹಸ ಸಿಂಹ ಜಯದ ದಳಪತಿಯ ನೋಡು, ಮುಂಬೈ ಅಧಿಪತಿಯ ನೋಡು, ಹುಟ್ಟದಷ್ಟು ದುಡ್ಡು ನೋಡು, ಲೆಕ್ಕ ಸಿಗದ ಹಡಗು ನೋಡು, ಮುಗಿಲ ಮುಟ್ಟೋ ಕಟ್ಟಡವೆಲ್ಲ ಮುಗಿ ಬೀಳುವ ಪರಿಯ ನೋಡು, ಗರಿಗರಿಯ ನೋಟಿನೊಳಗು ಸಿಂಹದ ಗುರುತು ಇವನಿ ನೋಡಯ್ಯ. ಇವನಿದೆಯ ರೋಮ ರೋಮವೆಲ್ಲ ಸಿಡಿಲ ಕಿಡಿಗಳು, ಇವನ ಎಲ್ಲ ಗುರಿಯು ಈಡೇರಲು ಎರಡೇ ಕ್ಷಣಗಳು.
ಪ್ರೀತಿಸುವವರಿಗೆ ನಾನು ಜಯರಾಜ್, ಎದುರಾದವರಿಗೆ ಹತ್ತುವುದು ಕಣ್ಣೀರಿನ ಕರ್ಮ. ಇದೇ ಈ ಜಯರಾಜನ ಮರ್ಮ.
ಲೇ ಅರ್ಜುನ, ಸತ್ಯ, ನ್ಯಾಯ, ನೀತಿ, ಧರ್ಮವನ್ನು ಎತ್ತಿ ಹಿಡಿಯುತ್ತೇನೆಂಬ ಹುಚ್ಚು ಸಾಹಸಕ್ಕೆ ಕೈ ಹಾಕಿದ ಹಸುಗೂಸು ನೀನು. ಯಾಕೆಂದರೆ ಸ್ವತಂತ್ರಕ್ಕಾಗಿ ಸಿಡಿದೆದ್ದು ಹೋರಾಡಿದ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನನ್ನು ಬ್ರಿಟಿಷರಿಗೆ ಹಿಡಿದುಕೊಟ್ಟ ಚಾಂಡಾಲರು ಇರುವ ದೇಶವಿದು. ಅಂದಾಗ ನೀನೊಬ್ಬ ಯಕಚಿತ ಕೇಳು ಹೊಟ್ಟೆಗಾಗಿ ಹಿಟ್ಟು ತುಂಬಿಸಿಕೊಳ್ಳುವ ತಿರುಕ. ಅಂದಾಗ ನನಗೆದುರಾಗಿ ಹಠಕ್ಕೆ ಬಿದ್ದರೆ ಚುಟ್ಟಕ್ಕೇರುವುದು ನಿನ್ನ ಹೆಣ ನಿಶ್ಚಿತ. ಕುಲಕರ್ಣಿ, ಏ ಕುಲಕರ್ಣಿ, ಎಲ್ಲಿ ಹಾಳಾಗಿ ಹೋಗಿಯೋ ಮಗನ?
ಬನ್ರಿ ಅಪ್ಪ ಸಾವ್ಕಾರ. ಅಲ್ರಿ ಸಾವ್ಕಾರ, ಓ ಈ ಕುಲಕರ್ಣಿ ವರ್ಷದ ಕೂಳಿಗೆ ಹೋಗಿ ವರ್ಷದ ಕೂಳು ಕಳ್ಕೊಂಡಂಗ ಆಗೈತ್ರಿ ಅಪ್ಪ ನಮ್ಮ ಬಾಳ್ಯಾವ.
ಅಂದರೆ ನಿನ್ನ ಮಾತಿನ ಅರ್ಥ?
ಸಾವ್ಕಾರ, ಅರ್ಥವಿಲ್ಲದ ಮಾತು ವ್ಯರ್ಥವಿಲ್ಲದ ಕೆಲಸ ಎರಡು ಆಗಿಬಿಡ ನೋಡ್ರಿ ಈ ಕುಲಕರ್ಣಿಗ. ಅಂದಂಗ ಈ ಕುಲಕರ್ಣಿ ಕೈಯಾಗ ಬೆಟ್ಟದಂತ ಸುದ್ದಿ ಕೊಟ್ಟು ಕಳ್ಸ್ಯಾನ್ರಿ ಆ ಗುರುಲಿಂಗನ ತಮ್ಮ ಅರ್ಜುನ. ಅದಕ್ಕ ಲೇಟ್ ಆತ್ರಿ ಸಾವ್ಕಾರ.
ಕುಲಕರ್ಣಿ, ಬೆಟ್ಟದಂತ ಸುದ್ದಿ ಕೊಟ್ಟು ಕಳಿಸಲಿಕ್ಕೆ ಓ ಅರ್ಜುನನೇನು ನನ್ನೊಂದಿಗೆ ನೆಂಟಸ್ತಿಕೆ ಬೆಳೆಸಿರುವೆನೆಂದುಕೊಂಡಿದ್ದಾನ ಆ ಬಡಪಾಯಿ ಗುರುಲಿಂಗನ ತಮ್ಮ.
ಸಾವ್ಕಾರ, ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗ ಆ ಅರ್ಜುನನ್ ತಮ್ಮ ಶಂಕ್ರದ ನೋಡಿ ಶಂಕ್ರ ಮತ್ತ ನಿಮ್ಮ ಶೀಲಮ್ಮ ಇಬ್ರು ಕಾಲೇಜ್ನೊಳಗ ಪೀರುತಿ ಮಾಡ್ಯಾರಂತ, ಪೀರುತಿ ಮಾಡ್ಯಾರ ಅಂದಂಗ ಈಗ ಅದು ಮದ್ವಿ ಗಂಟ ಬಂದೈತಂತ. ಮತ್ತ ನಮಗ್ ಒಪ್ಪಿಗೆ ಐತಿ, ನಿಮ್ಮ ಸಾಹುಕಾರ ಒಪ್ಪಿಗೆ ಐತೆ ಇಲ್ಲ ಕೇಳ್ಕೊಂಬಂದ್ ಕುಲಕರ್ಣಿ ಅಂತ ಹೇಳ್ಕೊಳ್ಸನ್ರಿ ಅರ್ಜುನ.
ಏ ಕುಲಕರ್ಣಿ, ಯಾರು ಎದುರುಗಡೆ ನಿಂತು ಮಾತನಾಡುತ್ತಿರುವೆ ಎಂದು ಮೈ ಮೇಲೆ ಎಚ್ಚರವಿಟ್ಟುಕೊಂಡು ಮಾತನಾಡು. ಯಾಕೆಂದರೆ ಇವನು ಈ ಊರಿನ ಶ್ರೀಮಂತ ಸಾಹುಕಾರ.
ಸಾವುಕಾರ ಹೋಗ್ರಿ, ನಿಜ ಹೇಳಿದ್ರ ನಿಮಗ್ ಸುಟ್ಟು, ನಿಜ ಹೇಳಂಗಿದ್ರ ಆ ನನ್ನ ಮಗ ಚರ್ಮನ ಸುಲಿತೀನಿ ಅಂತ. ನಾವು ಯಾರ ಕಡೆಗೆ ಅಂತ ಸಾಯ್ಬೇಕ್ರಿ? ಈಗ ನಮ್ಮ ಕತಿ ಏನಾಗತ್ ಗೊತ್ತ್ರಿ? ಅಡ್ಕಿ ಕತ್ರಸೋ ಕತ್ರಿರತ್ ನೋಡ್ರಿ, ಆದ್ರ ನೋಡೋಗ ಬೆಟ್ಟಿ ಸಿಕ್ಕಂದಿರ್ತತ್ ಗೊತ್ತ್ರಿ. ಹಂಗಾಗೈತ್ರಿ ನಮ್ ಪರಿಸ್ಥಿತಿ.
ಕುಲಕರ್ಣಿ, ಸಿರಿತನದ ಸುಪ್ಪತ್ತಿಗೆಯಲ್ಲಿ ಬೆಳೆದ ನನ್ನ ತಂಗಿ ಯಕಚ್ಚಿತ ಬಿಕಾರಿ ಬಡವನ ಮನೆ ಸೊಸೆ ಹೋಗಬೇಕೇ? ನೆಲ ಅದೆಂದಿಗೂ ಸಾಧ್ಯವಿಲ್ಲ. ಚಪ್ಪರಿಗೆ ಗತಿ ಇಲ್ಲವದವ ಉಪ್ಪರಿಗೆ ಬೇಡಿದರೆ ಬೆಪ್ಪರಂತೆ ಒಪ್ಪಿ ಮದುವೆ ಮಾಡಿಕೊಳ್ಳಲು ನಾನೇನು ನನ್ನ ಆಸ್ತಿಯನ್ನ ದಾನಕ್ಕೆ ಇಟ್ಟಿದ್ದೇನೆಂದು ತಿಳಿದಿರುವನ ಆ ಬಂಡ ಬಟ್ಟಿ ಮಗ ಅರ್ಜುನ.
ಸಾವ್ಕಾರ, ನೀವು ತಿಳ್ಕೊಂಡಂಗಲ್ರಿ, ಜೋಗದ ಗುಂಡಿನ ಬೇರೆ, ತಿಪ್ಪಿ ಗುಂಡಿನ ಬೇರೆ ಅಂದಂಗ ಗಡ್ಡ ಬಿಟ್ಟು ಮಾತ್ರಕ್ಕ ಸನ್ಯಾಸ ಆಗ್ಲಿಕ್ಕೆ ಆಗ್ತೈತೇನ್ರಿ? ಅಲ್ರಿ, ಕಾಲೇಜ್ನೊಳಗ ಪಿರುತಿ ಮಾಡ್ಯಾರ ಅಂದ್ ಮಾತ್ರಕ್ಕ ನಮ್ಮ ಶೀಲಮ್ಮೇನೋ ಮಾರಾಟಕ್ಕಿಟ್ಟ ಹಣ್ಣೇನ್ರಿ? ಸಾವ್ಕಾರ, ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾದವಳು ನಿಮ್ಮ ತಂಗಿ. ಕರೆದು ಕೇಳ್ಬಿಡ್ರಲ್ಲ, ನಿಮಗೆ ನಿಜ ಏನು ಅಂತ ಗೊತ್ತಾಕತಿ.
ಕುಲಕರ್ಣಿ, ಕುರಿಯನ್ನು ಕೇಳಿ ಮಸಾಲೆ ಅರೆಯುವ ಜಾಯಮಾನ ಈ ಜಯರಾಜನಲ್ಲ.
ಅಂದಾಗ ಏನು ಅರಿಯದ ನನ್ನ ತಂಗಿ ಶೀಲಾಳ ತಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿಯ ಹುಚ್ಚು ಹಿಡಿಸಲಿಕ್ಕೆ ನನಗಿಷ್ಟವಿಲ್ಲ.
ದಣಿಗಳ, ಮುಳ್ಳನ್ನ ಮುಳ್ಳಿಂದನ ತೆಗಿಬೇಕು, ಸುಳ್ಳನ್ನ ಸುಳ್ಳಿನಿಂದನ ಸಾಧಿಸ್ಬೇಕ. ಅಂದಾಗ ನಿಜ ಏನಾರು ಏನು ಅಂತ ಗೊತ್ತಬೇಕಾದ್ರೆ ನಿಮ್ಮ ತಂಗಿ ಶೀಲಮ್ಮದ ನೋಡ್ರಿ, ಅವಳನ್ನ ಕರೆದು ಕೇಳ್ರಿ, ಗೊತ್ತಾಗ್ತತ್ ನಿಮಗ.
ಶೀಲಾ, ಏ ಶೀಲಾ,
ಯಾಕಣ್ಣ ಇಷ್ಟೊಂದು ಅರ್ಜೆಂಟ ಕರೀತಾ ಇದೆಯಲ್ಲ, ಏನ್ ವಿಷಯ?
ನೋಡಮ್ಮ ಶೀಲಾ, ನಿನ್ನ ಬಗ್ಗೆ ಊರಾಗೆಲ್ಲ ಗಾಳಿ ಒಳಗೊಂದು ಮಾತೊಂದು ಗುಳ್ಳೆ ಎಬ್ಸಾಕತ್ತೈತಿ, ಅದಕ್ಕ.
ಏ ಕುಲಕರ್ಣಿ, ವಕ್ರ ದೃಷ್ಟಿಯನ್ನ ಬೀರದನ್ನ ಬಿಟ್ಟು ನೇರವಾಗಿ ವಿಷಯವನ್ನ ಕೇಳು. ಅದು ಏನು ಅಂತ ನಾನ್ ಹೇಳ್ತೇನೆ. ಅದಿರ್ಲಿ ಅಣ್ಣ, ನೇರವಾದ ವಿಷಯ ಏನು ಅಂತ ಹೇಳಣ್ಣ.
ಏನು ಇಲ್ಲಮ್ಮ ಶೀಲಾ, ಆ ಅರ್ಜುನನ ತಮ್ಮ ಶಂಕರ ನಿನ್ನನ್ನು ಪ್ರೀತಿಸುತ್ತಿದ್ದಾನಂತೆ. ಅದಕ್ಕಾಗಿ ಅವರಣ್ಣ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ. ಹೌದೇನಮ್ಮ?
ಓಹೋ, ಶಂಕರ್ ನಮ್ಮಿಬ್ಬರ ಪ್ರೀತಿ ವಿಷಯವನ್ನ ಅವರ ಮನೆಯಲ್ಲಿ ತಿಳಿಸೇ ಬಿಟ್ಟಿದ್ದಾನೆ. ಅದಕ್ಕಾಗಿ ಅವರಣ್ಣ ನಮ್ಮ ಮದುವೆಗೆ ಒಪ್ಸೋದಕ್ಕಂತ ಇಲ್ಲಿವರೆಗೂ ಬಂದಿದ್ದಾನೆ. ಈಗ ನಾನೇನಾದ್ರೂ ಸುಳ್ಳು ಅಂತ ಹೇಳ್ಬಿಟ್ರೆ ಇಲ್ಲಿ ನನ್ನ ಪ್ರೀತಿಯೇ ಮುರಿದು ಬೀಳುತ್ತೆ. ಈಗ ನಾವಿಬ್ರು ಪ್ರೀತಿ ಮಾಡ್ತಾ ಇರೋದು ನಿಜ ಅಂತ ನಾನು ಒಪ್ಕೊಳ್ಳೇಬೇಕು.
ನೋಡಮ್ಮ ಶೀಲಾ, ಸೌಟ್ ಕೈಯಾಗಿದ್ರಾಗ ಕುಯ್ಯಾಗ ಸುಟ್ಕೋಬೇಕು. ನಿಜ ಏನು ಅಂತ ನಿಮ್ಮ ಅಣ್ಣಗೆ ಹೇಳ್ಬಿಡಮ್ಮ.
ಹೌದಣ್ಣ, ಶಂಕರ್ ನಾನು ಕಾಲೇಜ್ನಲ್ಲಿ ಒಬ್ಬರಿಗೂ ಒಬ್ರು ಪ್ರೀತಿ ಮಾಡ್ತಾ ಇದ್ವಿ. ಆ ಪ್ರೀತಿ ಇವತ್ತು ಮದುವೆಯ ಹಂತಕ್ಕೆ ಬೆಳೆದ ನಿಂತಿದೆ. ಈ ವಿಷಯವನ್ನ ನಾನು ಹೇಳೋಣ ಅನ್ಕೊಂಡಿದ್ದೆ, ಬಟ್ ನೀನೇ ನನ್ನನ್ನ ಕರೆದು ಕೇಳ್ಬಿಟ್ಟೆ ಅಷ್ಟೇ.
ಅರಮನೆಯಲ್ಲಿ ಗಿಣಿಯಂತೆ ಸಾಕಿದ ನಿನ್ನನ್ನು ಆ ಗಿಡುಗನ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನಲ್ಲ ಈ ನಿನ್ನಣ್ಣ. ಅರಮನೆಯಲ್ಲಿ ರಾಣಿಯಾಗಿ ಬೆಳೆದ ನೀನು ಯಕಚ್ಚಿತ ಕೆಲಸವಿಲ್ಲದ ಬಡವನನ್ನು ಕಟ್ಟಿಕೊಳ್ಳುವಿಯಾ? ಬಿಟ್ಟು ಬಿಡು ಈ ನಿನ್ನ ಹುಚ್ಚು ಪ್ರೇಮವನ್ನು.
ದೋಣಿಗಳ ಬೂದಿ ಮುಚ್ಚಿದ ಕೆಂಡದಂಗ ನಮ್ಮ ಮನಿ ಒಳಗ ದಗ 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 ಅಂತ ಬೆಂಕಿ ಉರ್ಲಿಕ್ ಹತ್ತೈತ್ರಿ.
ಏ ಕುಲಕರ್ಣಿ, ಇದು ಅಣ್ಣ ತಂಗಿಯರ ವಿಷಯ. ನಮ್ಮಿಬ್ಬರ ಮಧ್ಯೆ ನೀನು ಭಾಗವಹಿಸಿ ಮಾತನಾಡೋದಕ್ಕೆ ಬರಬೇಡ. ನೋಡಣ್ಣ, ನೀನು ನನ್ನನ್ನ ಹೊಡೆದ್ರೆ ಅಷ್ಟೇ ಅಲ್ಲ, ತುಂಡು ತುಂಡು ಹಾಗೆ ಕತ್ತರಿಸಿ ನನ್ನ ಪ್ರಾಣವನ್ನ ತೆಗೆದ್ರು ಅಷ್ಟೇ. ಈಗಾಗ್ಲೇ ನಾನು ಶಂಕರ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಅವನನ್ನೇ ಮದುವೆ ಆಗ್ಬೇಕು ಅಂತ ನಿರ್ಧಾರನ ಮಾಡಿದ್ದೇನೆ.
ಶೀಲಾ, ನಾಯಿಯನ್ನು ತಂದು ಪಲ್ಲಕ್ಕಿಯಲ್ಲಿ ಕೂರಿಸಿ ಮೆರವಣಿಗೆ ಮಾಡಿದರೆ ಅದು ತನ್ನ ಕಸುಬನ್ನು ಬಿಟ್ಟಿತೆ. ಅಂದಾಗ ಸಿರಿತನವನ್ನು ಅನುಭವಿಸಬೇಕೆಂಬ ಹುಚ್ಚು ಆಸೆಯಿಂದ ನಿನಗೆ ಹುಚ್ಚು ಪ್ರೀತಿಯ ಆಸೆ ತೋರಿಸಿ ವಂಚು ಹೋಗುತ್ತಿರುವನು ಆ ನಿನ್ನ ಕಪಟ ಪ್ರೀತಿಯ ಶಂಕರ.
ಇರಬಹುದು. ನೋಡಣ್ಣ, ನಿನ್ನ ತಂಗಿನ ಕೇವಲ ಪ್ರೀತಿ ಮಾಡ್ತಾ ಇದ್ದಾನೆ, ಇಷ್ಟಪಟ್ಟಿದ್ದಾನೆ ಅಂತ ಆ ಶಂಕರನ ಬೆದ್ಗೆ ಸಿಟ್ಟಿಗೆದ್ದು ಇಷ್ಟೆಲ್ಲ ಮಾತಾಡ್ಬೇಡ. ಆ ಶಂಕರ್ ಎಷ್ಟೇ ಆಗ್ಲಿ ಕಲಿತವನು, ಇವತ್ತೆಲ್ಲ ನಾಳೆ ಆದ್ರೂ ಅವನಿಗೆ ನೌಕರಿ ಅನ್ನೋದು ಸಿಕ್ಕೇ ಸಿಗುತ್ತೆ ಅಣ್ಣ.
ನೋಡಮ್ಮ ಶೀಲಾ, ತಲೆಗಟ್ಟೈತಿ ಅಂತ ಬೊಂಡೆಗಲ್ಲಿಗೆ ಆದ್ರ ನಮ್ಮ ತಲೆಗೆ ಪೆಟ್ಟಾಗದೋ ವಿನ ಬೊಂಡೆಗಲ್ಲಿಗಲ್ಲವ. ಈ ಜಗದಾಗ ರೊಕ್ಕಿಲ್ಲದ ಮನುಷ್ಯ ರೆಕ್ಕಿಲ್ಲದ ಹಕ್ಕಿ ಇದ್ದಂಗ. ಸ್ವಲ್ಪ ವಿಚಾರ ಮಾಡಿ ನೋಡ್ ಮತ್ತ.
ಶೀಲಾ, ನಮ್ಮ ಸಿರಿವಂತಿಕೆಗೆ ಸರಿ ಹೊಂದುವ ಹುಡುಗನಿದ್ದರೆ ಹೇಳು, ನನ್ನ ಸರ್ವ ಆಸ್ತಿಯನ್ನೆಲ್ಲ ಅವನಿಗೆ ಕೊಟ್ಟು ನಿಮ್ಮ ಮದುವೆಯನ್ನು ಸುತ್ತಳ್ಳಿಯಲ್ಲಿ ಯಾರು ಮಾಡಿರಬಾರದು ಹಾಗೆ ಮಾಡುತ್ತೇನೆ.
ನೋಡೋಣ, ಸಿರಿತನ ಯಾವುದು ಬಡತನ ಯಾವುದು ಅಂತ ನನಗೆ ಗೊತ್ತಿಲ್ಲ. ಶಂಕರ್ನ ನಾನು ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ನಾನೇನಾದ್ರೂ ಮದುವೆ ಆದ್ರೆ ಅವನನ್ನೇ. ನಮ್ಮಿಬ್ರ ಮದುವೆಗೆ ಒಪ್ಪಿಗೆ ಕೊಟ್ರೆ ಸರಿ, ಇಲ್ಲವಾದ್ರೆ ಮುಂದಿನ ದಾರಿಯನ್ನ ನಾನೇ ನೋಡ್ಕೊಂಡು.
ಕುಲಕರ್ಣಿ, ನೋಡಿಯೋ ನನ್ನ ತಂಗಿಯ ಸೊಕ್ಕಿನ ಮಾತುಗಳನ್ನು.
ಹೇಳ್ರಿ ಸಕ. ನೋಡ್ದೆ ನೋಡ್ದೆ ನೋಡ್ದೆ.
ಇದಕ್ಕೇನಾದರೂ ಒಂದು ಉಪಾಯ ಮಾಡಲೇಬೇಕು.
ಇವಾಗ ಏನ್ ಮಾಡ್ಲಿಕ್ ಆಗ್ತೈತ್ರಿ ಸಾವ್ಕಾರ? ಇವಾಗ ಏನ್ರ ಮಾಡ್ಲಿಕ್ ಹೋದ್ರ ನಿಮ್ಮ ತಂಗಿ ಕಳ್ಕೋಬೇಕಾಗ್ತದೆ. ಈಗ ಏನ ಇದ್ರು ಅರ್ಜುನ ಕೊಟ್ ಮದ್ವಿ ಮಾಡೋದು ಒಂದ ನಿಮಗ ಉಳ್ದದ್ ದಾರಿ.
ಕುಲಕರ್ಣಿ, ನೀ ಹೇಳಿದ ಹಾಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ಆ ಸೊಕ್ಕಿನ ಜಿಗಿದಾಡುವ ಅರ್ಜುನನಿಗೆ ಈ ಸಾಹುಕಾರ ತಲೆಬಾಗಿದನೆಂದು ಆನೆ ಬಲ ಬಂದಂತಾಗುವುದಿಲ್ಲವೇ?
ಸಾವ್ಕಾರ, ಹನ್ನೆರಡು ಮಳ ಚಿಗುರು ಹಾರಿದ್ರು ಕೊನೆಗೆ ಕಾಲು ರಕ ಬೇಕ್ರಿ ನೆಲಕ್ ಬಂದು. ಅಂದಾಗ ಎಷ್ಟೇ ಎಗರಾಡಿದ್ರು ಸೊಕ್ಕಿದ ಕೋಣ ಬಲಿ ಕೊಡಕ ಬೇಕ್ರಿ.
ಕುಲಕರ್ಣಿ, ನಿನ್ನ ಮಾತಿನ ಅರ್ಥ ಸ್ವಲ್ಪ ಬಿಡಿಸಿ ಹೇಳು.
ಸಾವ್ಕಾರ, ಸಾಯ್ಲಿಕ್ಕ ಸಾವಿರಾರು ದಾರಿ ಇದ್ರು ಬದುಕ್ಲಿಕ್ಕ ಒಂದು ದಾರಿ ಇದ್ದೇ ಇರ್ತೈತಿ. ಆ ಅರ್ಜುನ ಅದನಲ್ರಿ, ಅವನು ಬಿಟ್ಟು ಬೆಂಕಿ ಬಾಣನ ಅವನಿಗೆ ತಿರುಗಿಸಿ ಬಿಟ್ಟು ಬಿಡೋದು. ಅವಾಗ ಸುಡೋದು ನಿಮ್ಮ ಮನೆ ಅಲ್ರಿ, ಅವನ ಮನೆ.
ಇಂಥ ಒಡಪಿನ ಮಾತುಗಳನ್ನಾಡುವುದನ್ನು ಬಿಟ್ಟು ಮುಂದೇನು ಗತಿ ಹೇಳು.
ಸಾವ್ಕಾರ, ಈಗ ಆ ಶಂಕ್ರದ ನೋಡ್ರಿ, ಶಂಕ್ರಗ್ ನಿಮ್ ತಂಗಿ ಶೀಲಮ್ಮನ ಮದುವೆ ಮಾಡಿ ಬಿಡೋದ್ರೆ ಆಮ್ಯಾಲ ನಿಮ್ಮ ತಂಗಿ ಮುಖಾಂತರ ಆ ಮೂರು ಜನ ಅಣ್ಣತಮ್ಮಗಳದಾರಲ್ರಿ, ಅವ್ರವ್ರ ಒಳಗ ಕಾಚಾ ಪೀಚಿ ಕಾಚಾ ಪೀಚಿ ಜಗಳ ತೋರಿಸಿ ಹೊರದಾಡ ಕಚ್ಚಿ ಅವನವನ ಅವ್ರನ್ನ ಉತ್ತರಕ್ಕೊಬ್ಬನು ದಕ್ಷಿಣಕ್ಕೊಬ್ಬನು ಎತ್ಲ ಪಶ್ಚಿಮಕ್ ಮಕ್ಕನಕ್ಕೊಬ್ಬನು ಹಚ್ಚಿ ಲಾಸ್ಟಿಗೆ ಆ ಶಂಕ್ರಗ ನೌಕರಿ ಆಸಿ ತೋರ್ಸಿ ಆಸ್ತಿಯನ್ನು ವಶ ಪಡಿಸ್ಕೊಂಡ್ಬಿಡದ್ರೆ. ಆವಾಗ ಅದರಿ ನಮ್ದು ಈಗ ಮುನ್ನೂರ್ ಎಕರೆ ಐತ್ರೆ, ಇನ್ನು ಮೂರ್ ಎಕರೆ ಸಾಲ್ಟೇಜ್ ಐತಲ್ರಿ, ಅದು ಸಿಕ್ಕ ಬಿಡ್ತೈತಿ. ಹೆಂಗೈತ್ರಿ ಕುಲಕರ್ಣಿ ಮಾಸ್ಟರ್ ಪ್ಲಾನ್?
ಶಾಬಾಷ್ ಕುಲಕರ್ಣಿ, ಶಾಬಾಷ್, ಮೆಚ್ಚಿದೆ ನಿನ್ನ ಜಾಣತನಕ್ಕೆ. ಲೇ ಅರ್ಜುನ, ಎಷ್ಟು ದಿನ ಹಾಲಿನಂತಿರುವ ನಿನ್ನ ಸಂಸಾರದಲ್ಲಿ ಹಾಲಾಲವನ್ನೆಬ್ಬಿಸಿ ನಿನ್ನನ್ನು ಆ ಮನೆಯಿಂದ ಹೊರದಬ್ಬಿ ನೀ ಆಟ ಮಾಡಿಕೊಡದೇ ಇರುವ ಆ ಮೂರು ಎಕರೆ ಭೂಮಿಯನ್ನು ಇನ್ನು ಮುಂದೆ ಈ ಜಯರಾಜನ ಕೈವಶವಾಗಲೇಬೇಕು.
ಅಂದಾಗಲೇ ಈ ಜಯರಾಜನಿಗೆ ಸಮಾಧಾನವಾಗುತ್ತದೆ.
ಹಲೋ ಮಿಸ್ಟರ್ ಜಯರಾಜ್, ಏನು ಕುಲಕರ್ಣಿ, ನೀನು ತುಂಬಾ ಸಂತೋಷದಿಂದ ಕಾಲ ಕಳೆಯುವ ಹಾಗೆ ಕಾಣ್ತಾ ಇದೆ. ಯಾಕೆ, ನಮ್ಮ ಫ್ಯಾಕ್ಟರಿಗೆ ಏನಾದರೂ ಆಫರ್ ಬಂದಿತ್ತೇನು?
ಹೌದು ಪೃಥ್ವಿರಾಜ್, ನಮಗೆ ಬಹುದೊಡ್ಡ ಆಫರ್ ಬಂದಿದೆ. ಇಷ್ಟು ದಿನ ಹಠ ಮಾಡಿ ಕೊಡದೆ ಇರುವ ಆ ಅರ್ಜುನನ ಹೊಲ ಇನ್ನು ಮುಂದೆ ನಮ್ಮ ಕೈ ಸೇರುವ ಸಮಯ ಹತ್ತಿರ ಬಂದಾಗಿದೆ.
ಹಾಗಾದರೆ ದುಡ್ಡಿನ ಆಸೆಗೆ ದಡ್ಡರಾಗಿ ಮಾರಿಬಿಟ್ಟನೋ ಆ ಮುಟ್ಟಾಳ.
ಯಪ್ಪ ಧುನಿಗಳ, ದುಡ್ಡಿಗಾಸಿಗೆ ಮಾರೋ ದೊಡ್ಡನಲ್ರಿ ಅವ. ದೌಡಿ ಹಲ್ಲು ಉಚ್ಚೋ ಕಿಲಾಡಿ ಅದಾನ. ಅವನು ಕೊಟ್ಟು ಶಾಕು ನಮಗೂ ನಮ್ಮ ಸಾವುಕಾರಿಗೂ ಇನ್ನೂ ತಡ್ಕೊಳಕ್ ಆಗೋಲ್ದು ಗೊತ್ತೈತೇನ್ರಿ?
ಕುಲಕರ್ಣಿ, ಎಂಟನೆಯ ಬಂಟನೆಂದು ಹಮ್ಮಿನಿಂದ ಬಂದು ಸಾಹುಕಾರ ನೆಂಟಸ್ತರ ಬೇಸರಕ್ಕೆ ಬಂದ್ರೆ ಆ ಬಂಡ ಅರ್ಜುನನಿಗೆ ದಂಡವಾಗಿ ಬೆಂಡೆತ್ತಿ ಅವನ ಸರ್ವ ಆಸ್ತಿಯನ್ನು ವಶಪಡಿಸಿಕೊಳ್ಳಬೇಕು. ಅಂದಾಗಲೇ ಇನ್ನೊಂದು ಸಾರಿ ಈ ಶ್ರೀಮಂತರ ಸಹವಾಸಕ್ಕೆ ಬರಬೇಕಾದ್ರೆ ಭಯ ಪಡಬೇಕು. ಅಂದಾಗಲೇ ನಮ್ಮ ದರ್ಪಕ್ಕೆ ಬೆಲೆ ಸಿಕ್ಕಂತಾಗುತ್ತದೆ.
ಹೌದು ಪೃಥ್ವಿರಾಜ್, ಸತ್ತ ಹೆಣಕ್ಕೆ ತುಂಡು ಬಟ್ಟೆಯನ್ನು ಬಿಡದ ಈ ಕಲಿಯುಗದಲ್ಲಿ ನಾ ಸತ್ತರೂ ಕೊಡಲಾರೆಂಬ ಬೆಚ್ಚಿ ಬೀಳುವ ಮಾತುಗಳನ್ನಾಡಿ ಈ ಶ್ರೀಮಂತನನ್ನು ರೊಚ್ಚಿಗೆಬ್ಬಿಸಿ ಕಾರಸ್ಥಾನದ ಕಂಬಿ ಒಳಗೆ ಬಿದ್ದ ಮಂಗನಂತಾಗಿದೆ ಅರ್ಜುನನ ಬದುಕು.
ಸಾವುಕಾರ, ಲೋಬಾನ ಎಷ್ಟು ಸುಟ್ರು ದೇವರು ಪ್ರತ್ಯಕ್ಷ ಆಗದೆ ಇರುವಂತ ಕಾಲ್ರಿ ಇದು. ಅಂತದ್ರಾಗ ಸತ್ಯ, ನ್ಯಾಯ, ನೀತಿ, ಧರ್ಮ ಅಂತ ಹೋದ್ರ ನಾವು ನೀವು ಬದುಕ್ಲಿಕ್ಕೆ ಆಗ್ತೈತೇನ್ರಿ?
ಕುಲಕರ್ಣಿ, ರೊಚ್ಚಿಗೆದ್ದ ವಿಷ ಸರ್ಪವನ್ನು ತಡವಿದರೆ ಎಡೆ ಎತ್ತಿ ಒಡೆಯದೆ ಬಿಟ್ಟಿದ್ದೆ. ಅಂದಾಗ ಸಾವನ್ನೇ ಸೃಷ್ಟಿ ಮಾಡುವ ಸೃಷ್ಟಿಕರ್ತರೇ ಇಲ್ಲಿರುವಾಗ ಯಾವ ಯಾವ ಸಮಯದಲ್ಲಿ ಯಾರನ್ನು ಅಂತ್ಯ ಆಡಬೇಕೆಂದು ಹಠಕ್ಕೆ ಬಿದ್ದ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು.
ದಣಿಗಳ ಹೊಚ್ಚು ಮಳಿ ಹೊರ್ತಕ್ಕ ಬಿತ್ತಿದ ಬೀಜ ಎಲ್ಲ ಕೊಚ್ಕೊಂಡು ಹೋಗಿತ್ತಂತ್ರಿ. ಅಂದಾಗ ಸಿಟ್ಟಿಗೆ ಅದು ಬೈಲಿಕ್ ಹೋದ್ರ ಮೋಡಕ್ಕೂ ಬೈಲಿಕ್ಕೆ ಆಗಂಗಿಲ್ಲ, ಬಿತ್ತಿದ ರೈತನಿಗೂ ಬದುಕಕ್ಕೆ ಆಗಂಗಿಲ್ಲ. ಹಂಗಾಗೈತ್ರಿ ನಮ್ಮ ಪರಿಸ್ಥಿತಿ.
ಲೇ ಅರ್ಜುನ, ಒಣಗಿದ ಕಾಡಿಗೆ ಬೆಂಕಿ ಹಚ್ಚಿ ಜಳ ಕಾಯಿಸಿಕೊಳ್ಳುತ್ತಿರುವೆಯಲ್ಲ, ಆ ನಿನ್ನ ಬೆಂಕಿಯಿಂದ ನಿನ್ನ ಮನೆಯಲ್ಲಿ ಕಾರ್ಗಿಚ್ಚು ಸೃಷ್ಟಿಸಿ ನರಕ ಯಾತನೆ ಕೊಡದೆ ಹೋದರೆ ಈ ಇವನ ಛಲ ತೀರಿಸಿಕೊಳ್ಳುವ ಛತ್ರಪತಿ ಛಲಗಾರನೇ.
ಪೃಥ್ವಿರಾಜ್, ಬೊಗಳುವ ನಾಯಿಗೆ ಮಾಂಸದ ತುಂಡುಗಳನ್ನಾಕಿ ಬಾಯಿ ಮುಚ್ಚಿಸಿ ಬೆಂಡೆತ್ತಿ ಇನ್ನೊಂದು ಸಾರ ಯಾರ ತಂಟೆಗೆ ಹೋಗದಾಗೆ ಬುದ್ಧಿ ಕಲಿಸಬೇಕು. ಆವಾಗ ಬೊಗಳುವ ನಾಯಿ ಬೋಲ ಮುದುರಿಕೊಂಡು ಓಡಿ ಹೋಗುತ್ತದೆ ಗೊತ್ತಾ?
ಜಯರಾಜ, ಹಸಿದ ಹುಲಿಯಂತೆ ಹೊಂಚು ಹಾಕಿ ಕುಳಿತು ಸಿಕ್ಕ ಪ್ರಾಣಿಯನ್ನು ಹಾರಿ ಹಿಡಿದು ಬಿಸಿ ರಕ್ತ ಕುಡಿಯುವ ಕಟಕನ ನಾನು ಅಂದಾಗ ಧನಿಕರ ಜೊತೆ ಸಂಬಂಧ ಬೆಳೆಸುವುದು, ಪತಿವ್ರತೆ ಮುಂಡೆಯಾಗುವುದು ಎರಡೂ ಒಂದೇ.
ಸಾವ್ಕಾರ್ರೆ, ಆಣಿ ಕಟ್ಟಿ ಸಾಕ್ಬಹುದ್ರಿ, ಈ ಹೆಣ್ಣೈತ್ ನೋಡ್ರಿ ಹೆಣ್ಣೆ, ಅದನ್ನು ಕಟ್ಟಿ ಸಾಕೋದು ಬಹಳ ಕಷ್ಟ ರೀ. ಊರಾಗ ನಾಲ್ಕು ಮಂದಿ ಮಾತಾಡ್ಕೊಳ್ಳೋಕ್ಕಿಂತ ಮೊದಲ ನಾಳೆ ಬೆಳಗ್ಗೆ ನಾ ಮದುವೆ ಮಾಡಿ ಮುಗಿಸಿದ್ರಾತು. ಹೋಗೋಣ ನೋಡ್ರಿ ಸಾವ್ಕಾರ.
ಆಯ್ತು ನಡಿ ಕುಲಕರ್ಣಿ, ಹೋಗೋಣ.
ಅಲ್ಲ ಅಲ್ಲ ಅಲ್ಲ. ಜಯರಾಜ್, ಹಿಂದು ಮುಂದು ನೋಡದೆ ಆ ಅರ್ಜುನ ಬಂದು ಕೇಳಿದ ಕ್ಷಣ ನಿನ್ನ ತಂಗಿಯನ್ನು ಅವಳ ತಮ್ಮ ಶಂಕರನಿಗೆ ಕೊಡುತ್ತೇನೆ ಎಂದು ಖುಷಿ ಪಡುತ್ತಿರುವೆಯಲ್ಲ.
ಬಣ್ಣದ ಮಾತುಗಳಿಂದ ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆಂದು ಸುಳ್ಳು ಹೇಳಿ ಆರದ ಗಾಯವಾಗಿ ಬರೆಯೋದು ಬಿಟ್ಟೆಯಲ್ಲ. ಈ ನಿನ್ನ ತಂತ್ರಕ್ಕೆ ಪ್ರತಿತಂತ್ರ ಹೂಡುವ ತಂತ್ರಗಾರ ನಾನು ಎಂಬುದನ್ನು ಮಾತ್ರ ಮರೆಯಬೇಡ. ಈ ಪೃಥ್ವಿರಾಜ್ ಒಲಿದರೆ ನೆಮ್ಮದಿ ಕೊಡಬಲ್ಲ, ಎದುರಾಗಿ ನಿಂತರೆ ಪ್ರಳಯವನ್ನೇ ಸೃಷ್ಟಿಸಬಲ್ಲ. That is Prithviraj.